ಅಟ್ರಾಸಿಟಿ ಹೆಸರಲ್ಲಿ ಹೆದರಿಸುವಂತಹ ಕೆಲಸಗಳು ಬಹಳಷ್ಟು ಆಗ್ತಾ ಇದೆ. ಕೇಸ್ ಮಾಡ್ತೀವಿ, ಇಷ್ಟು ಹಣ ಕೊಡಿ ಅಂತ. ಈ ಮೊನ್ನೆ ಇದೇ ರಿಲೇಟೆಡ್ ಆಗಿ
ಅಲ್ಲ.
ದುಡ್ಡು ಡೀಲ್ ಆಗಲಿಲ್ಲ ಅಂತ ಅಟ್ರಾಸಿಟಿ ಮಾಡಿದ್ರು, ಅವ್ರ ಸುಸೈಡ್ ಮಾಡ್ಕೊಂಡ. ಈ ರೀತಿ ಫೇಕ್ ಅಟ್ರಾಸಿಟಿ ತಡೆಯಕ್ಕೆ ಏನ್ ಮಾಡ್ತಾ ಇದ್ದೀವಿ?
ಇಲ್ಲ, ಅಧಿಕಾರಿಗಳಿಗೆ ನಾವು ಸೆನ್ಸಿಟೈಸ್ ಮಾಡ್ತೀವಿ. ಸಿ, ಅವ್ರು ಯಾರೋ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅದನ್ನ ವಿದೌಟ್ ಎಕ್ಸಾಮಿನಿಂಗ್ ಅದನ್ನ ತಗೊಳ್ತಾರೆ. ಆ ರೀತಿ ಕೇಸ್ಗಳನ್ನ ಅಟ್ರಾಸಿಟೀಸ್ ಕೇಸ್ ಹಾಕ್ತಾರೆ ಅಂತ ಹೇಳಿದ್ರೆ ಅದನ್ನು ಕೂಡ ಹಿರಿಯ ಅಧಿಕಾರಿಗಳಿಗೆ ನಾವೆಲ್ಲ ಸೆನ್ಸಿಟೈಸ್ ಮಾಡ್ತೀವಿ. ಎಸ್ಪಿಗಳಿಗಿರ್ಬೋದು, ಕಮಿಷನರ್ಗಿರ್ಬೋದು, ಡಿಐಜಿಗಳಿಗಿರ್ಬೋದು, ಅವರಿಗೆ ಮಾನಿಟರ್ ಮಾಡೋದಕ್ಕೆ ಅವರು, ಯಾಕೆಂದ್ರೆ ಈಗ ಈ ಅಟ್ರಾಸಿಟೀಸ್ ಹಾಕಕ್ ಮುಂಚೆ SP permission ಕೂಡ ತಗೋಬೇಕಾಗತ್ತೆ. ಆದ್ರಿಂದ ಅದನ್ನ ನಾವು ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ, ಎವಿಡೆನ್ಸ್ ಬೇಸ್ಡ್.
ಅದು ಫೇಕ್ ಪ್ರೋತ್ಸಾಹನ ಕೊಡ್ತಾ ಇಲ್ಲ.
ಸ್ವಲ್ಪ ಸ್ವಲ್ಪ ಒಂದೇ ಒಂದು ಇವ್ರು ಒಂದೇ ಒಂದು ಸೆಕೆಂಡ್.
ಏನು ಹೇಳ್ತೇನೆ. ಸೇಮ್ ಇಲ್ಲಿ ಹೇಳ್ತೇನೆ.
1.5 ತಿಂಗಳ ಹಿಂದೆ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷರು ಒಂದು ಪತ್ರ ಬರೆದಿದ್ರು ಗ್ರಾಮೀಣ.
ರಿವ್ಯೂ ಮಾಡ್ತೀವಿ. I will ask our senior officer to review it. ಒಂದು ವೇಳೆ ಅದರಲ್ಲಿ ಲ್ಯಾಪ್ಸಸ್ ಕಂಡು ಬಂದ್ರೆ ಆ ಅಧಿಕಾರಿ ಯಾವನಿದಾನ ಅವನ್ನ ಸಸ್ಪೆಂಡ್ ಮಾಡ್ತೀವಿ ಅಥವಾ ಅವನ ಮೇಲೆ ಆಕ್ಷನ್ ತಗೊಂತೀವಿ. ನಾನು ಈಗ ತಾನೇ ಅವ್ರ ಪ್ರಶ್ನೆಗೆ ಹೇಳಿದೆ, ನಾನು ಎವಿಡೆನ್ಸ್ ಸರಿಯಾಗಿ ಇಲ್ಲ ಅಂತಂದ್ರೆ ಅವರು ಒಂದು ವೇಳೆ ಒಂದು ಕಡೆಯಿಂದ ಇವ್ರು ಎವಿಡೆನ್ಸ್ ಕೊಡಲಿಲ್ಲ ಅಂತ ಹೇಳಿ ಅವ್ರಿಗೆ ಬೇಲ್ ಸಿಗುತ್ತೆ, ಆ ಕೇಸು ವೀಕ್ ಆಗುತ್ತೆ. ನೀವು ಹೇಳೋ ಪ್ರಕಾರ ಅಲ್ಲಿ ಏನಾದರೂ ಸುಳ್ಳು ಮತ್ತೊಂದು ಏನಾದರೂ ಮಾಡಿದ್ದಿದ್ರೆ ಅದನ್ನು ಎನ್ಕ್ವೈರಿ ಮಾಡಿ ಅವ್ರ ಮೇಲೆ ಆಕ್ಷನ್ ತೊಗೊಂತೀವಿ. ಇದು ಭಾಳ ಭಾಳ ನಡೆಯುತ್ತೆ. ಇದು ಒಂದು ಎರಡು ಕೇಸ್ ಅಲ್ಲ, ಭಾಳ ಕಡೆ ನಡೀತಾ ಇರ್ತದೆ.
ಅಲ್ಲ, ಅನಾವಶ್ಯಕವಾಗಿ ಅಟ್ರಾಸಿಟಿ ಕೇಸನ್ನು ಯಾರ ಮೇಲೆ ಹಾಕ್ಬಾರ್ದು. ಹೋದ್ ಜೀವ ಬರಂಗಿಲ್ಲ ಮತ್ತೆ.
ಹೌದು, ಆಗ್ಬಾರ್ದು, ಆಗ್ಬಾರ್ದು, ಖಂಡಿತವಾಗಿ ಅಧಿಕಾರ ನಿಮ್ ಕೈ ಕೊಟ್ಟಿದೆ ಅಂದ ತಕ್ಷಣ ಏನ್ ಬೇಕಾದ್ರೂ ಮಾಡೋದು ಅಂತ ಆ ಆಟಿಟ್ಯೂಡ್ ಇರಬಾರ್ದು.
ಅಲ್ಲ, ಎಲ್ಲ ಅಟ್ರಾಸಿಟಿ ಕೇಸು ಫೇಕ್ ಇರಲ್ಲ ಸರ್, ಕೆಲವೊಬ್ರು ಆಗಿರ್ತವೆ. ಎಲ್ಲ ಅಟ್ರಾಸಿಟಿ
ನಾನು ಅದಕ್ಕೆ ಅವರು ಎಸ್ಪಿಗೆ ಪರ್ಮಿಷನ್ ತಗೋಬೇಕು ಅಥವಾ ಅವ್ರ ಗಮನಕ್ಕೆ ತರಬೇಕು ಅಂತ ಹೇಳಿರ್ತಾರೆ.
ಲೋಕಲ್ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ರೆ.
ಆದ ಲೋಕಲ್ ಅಲ್ಲಿ ಏನಾದರೂ ಅಡ್ಜಸ್ಟ್ಮೆಂಟ್ ಆದ್ರೆ ಕಷ್ಟ ಆಗ್ತದೆ. ಅದಕ್ಕೆ ನಾವು ಪರಿಶೀಲನೆ ಮಾಡಿ ಸೀನಿಯರ್ ಆಫೀಸರ್ಸಿಗೆ ಸೆನ್ಸಿಟೈಸ್ ಮಾಡ್ತೀವಿ.
Thank you.